ಹನ್ನೆರಡು ದಿನಗಳ ಬಳಿಕ ಮಧ್ಯಪ್ರಾಚ್ಯದ ಯುದ್ಧ ಅಂತ್ಯ. ಇರಾನ್ ಮತ್ತು ಇಸ್ರೇಲ್ ಮಧ್ಯೆ ಕದನ ವಿರಾಮ. ಸಂಘರ್ಷ ನಿಲ್ಲಿಸಿ ನಷ್ಟ ತಪ್ಪಿಸಿದ್ದೇನೆ ಎಂದ ಟ್ರಂಪ್. ಇಲ್ಲಿಯವರೆಗೆ ಕದನ ವಿರಾಮ ಒಪ್ಪಂದ ಆಗಿಲ್ಲ. ಇಸ್ರೇಲ್ ದಾಳಿ ನಿಲ್ಲಿಸಿದ್ರೆ ನಮ್ಮಿಂದಲೂ ನಿರ್ಧಾರ. ಟ್ರಂಪ್ ಸಂಧಾನ ಹೇಳಿಕೆ ಅಲ್ಲಗೆಳೆದ ವಿದೇಶಾಂಗ ಸಚಿವ. ಅಮೆರಿಕದ ವಾಯುನೆಲೆಗಳ ಮೇಲೆಯೇ ದಾಳಿ. ಕತಾರ್ ಮೇಲೆ ಹದಿನೈದಕ್ಕೂ ಹೆಚ್ಚು ಕ್ಷಿಪಣಿಗಳಿಂದ ಅಟ್ಯಾಕ್. ಇರಾನ್ ದಾಳಿ ಬೆನ್ನಲ್ಲೇ ಐದು ದೇಶಗಳ ಏರ್ ಸ್ಪೇಸ್ ಬಂದ್. ಓವರ್ಟೇಕ್ ವಿಚಾರಕ್ಕೆ ಹಿಗ್ಗಾಮುಗ್ಗಾ ಹಲ್ಲೆ. ಅನಂತಕುಮಾರ್ ಹೆಗಡೆಗೆ ಸೇರಿದ ಮೂವರ ಮೇಲೆ ಎಫ್ಐಆರ್. ನೆಲಮಂಗಲ ಠಾಣೆಯಲ್ಲಿ ಬಿಜೆಪಿ ಮಾಜಿ ಸಂಸದನ ವಿಚಾರಣೆ. ಬೆಂಗಳೂರು ಸೇರಿ ಐದಕ್ಕೂ ಹೆಚ್ಚು ಕಡೆ ಮೆಗಾ ರೇಡ್. ಕಲಬುರಗಿ, ಚಿಕ್ಕಮಗಳೂರಿನಲ್ಲಿ ಲೋಕಾಯುಕ್ತ ದಾಳಿ. ಬೆಳ್ಳಂಬೆಳಗ್ಗೆ ಎಂಟು ಸರ್ಕಾರಿ ಅಧಿಕಾರಿಗಳಿಗೆ ಬಿಗ್ ಶಾಕ್.